ಇಷ್ಟು ಬೇಗ ಹೆಂಗ್ ಬಂದ್ರಿ ಇಲ್ಲಿಗೆ ನೀವು?
ಏಯ್ ಸುರಭಿ, ಎಷ್ಟು ಬೇಗ ಬಂದಿದ್ಯಾ ಇವತ್ತು ನೀನು? ನಿಂಗೆ ಇಷ್ಟ ಆಗೋ ಅಡ್ಗೆ ಮಾಡ್ತೀನಿ ಬಾ.
ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ. ನೀವೇ ಅಲ್ವಾ ಮಿಸ್ಟರ್ ಕಶ್ಯಪ್ ಆ ವಿಡಿಯೋ ಕಾಲ್ ಕಾನ್ಫರೆನ್ಸ್ ಅಲ್ಲಿ ಬಂದಿದ್ದು?
ಕಾನ್ಫರೆನ್ಸ್ ಕಾಲ? ಈ ಕಶ್ಯಪ್ ಯಾರು? ನಂಗೇನು ಅರ್ಥ ಆಗ್ತಿಲ್ಲ, ಏನ್ ಹೇಳ್ತಿದ್ಯಾ?
ಡ್ರಾಮಾ ಸಾಕು, ಕರೆಕ್ಟಾಗಿ ಹೇಳಿ, ನೀವೇ ಅಲ್ವಾ?
ಸುರಭಿ, ನಂಗೇನ್ ಗೊತ್ತು ಈ ದೊಡ್ಡ ದೊಡ್ಡ ಮೀಟಿಂಗ್ಸ್ಗಳ ಬಗ್ಗೆ?
ಹಾಗಾದ್ರೆ ಅವ್ರು ಸೇಮ್ ನಿಮ್ ಥರಾನೇ ಇದ್ರಲ್ಲ, ಅದ್ ಹೇಗೆ?
ಯಾರ್ ಥರ?
ಅಯ್ಯೋ, ಅವರೇ ವಿರಾಜ್ ಕಶ್ಯಪ್.
ಸುರಭಿ, ದಯವಿಟ್ಟು ಏನೇನೋ ಹೇಳಿ ಸುಮ್ಮನೆ ಕನ್ಫ್ಯೂಸ್ ಮಾಡ್ಬೇಡ. ಮೊದ್ಲೇ ಇಡೀ ದಿನ ಈ ಮನೆ ಕೆಲ್ಸಗಳನ್ನ ಮಾಡಿ ಸಾಕಾಗಿ ತರಕಾರಿ ತರಕ್ ಮಾತ್ರ ಹೊರಗಡೆ ಹೋಗೋದ್ ಬಿಟ್ರೆ ಎಲ್ಲೂ ಯಾವುದಕ್ಕೂ ಆಚೆ ಹೋಗಕ್ಕಾಗಲ್ಲ. ಬಿಡು, ನಿಂಗೆ ಅಡ್ಗೆ ಮಾಡ್ತೀನಿ.
ವಿರಾಜ್ನ ಪರಿಸ್ಥಿತಿ ಹಾಗೆ ಇತ್ತು. ಅದೇ ಕಿತ್ತೋಗಿರೋ ಹಳೆ ಟಿ ಶರ್ಟ್, ಹಳೆ ಪ್ಯಾಂಟ್, ಕಿತ್ತೋಗಿರೋ ಚಪ್ಪಲಿ, ಇದನ್ನೆಲ್ಲ ನೋಡಿದ್ಮೇಲೆ ಸುರಭಿಗನಿಸ್ತು ಅವನೇ ಇವನಾಗಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಅವಳಿಗೂ ಯಾಕೋ ಇದು ಮ್ಯಾಚ್ ಆಗ್ತಿಲ್ವಲ್ಲ.